ಯೂನಿಟಿ ಮಾಲ್ ಅಂತಂಥದ್ದು ಒಂದು ಕೇಂದ್ರ ಸರ್ಕಾರದ ಮತ್ತು ರಾಜ್ಯ ಸರ್ಕಾರದ ಸಹಭಾಗಿತ್ವದಲ್ಲಿ ಬಹಳ ದೊಡ್ಡ ಯೋಜನೆ ಅದು. ಅಂದರೆ ಕೇಂದ್ರ ಸರ್ಕಾರ ದೂರದೃಷ್ಟಿ ಇಟ್ಕೊಂಡು ಇಡೀ ದೇಶದಾದ್ಯಂತ ಆಯಾ ಸೊ ಈ ನಿಟ್ಟಿನಲ್ಲಿ ಮೈಸೂರಿನ ಎಲ್ಲ ಜನಪ್ರತಿನಿಧಿಗಳು ಎಲ್ಲ ಜನಪ್ರತಿನಿಧಿಗಳು ಮಾಜಿ ನಗರ ಪಾಲಿಕಾ ಸದಸ್ಯರುಗಳು, ನಾ ಮಾಜಿ ಮಹಾಪೌರರುಗಳು, ನಿವೃತ್ತ ಅಧಿಕಾರಿಗಳು, ಇವರೆಲ್ಲರಲ್ಲೂ ನಾನು ಮನವಿ ಮಾಡ್ಕೊಳ್ತಾ ಇರುವಂಥದ್ದು, ಸರ್ಕಾರದ ಮೇಲೆ ಇವತ್ತಿನಿಂದ ನಾವು ಒತ್ತಡವನ್ನು ತಂದು ಈ ಕೂಡಲೇ ಯಾರು ಇದನ್ನ ಸರ್ಕಾರದ ವಶಕ್ಕೆ ತಗೊಂಡು ಮತ್ತೆ ಇಲ್ಲಿ ಕೆರೆಯನ್ನ ನೀರು ತುಂಬಿಸೋದರ ಮುಖಾಂತರ ಇದಕ್ಕೆ ಒಂದು ನೆಲೆಯನ್ನ ಕೊಡಬೇಕು.
ಕೆರೆ ಮೈದಾನ ಉಳಿಸಿ ಅಭಿಯಾನ.
ಇಲ್ಲಿರುವಂಥ ಎಲ್ಲ ಕಟ್ಟಡಗಳನ್ನು ತೆರವುಗೊಳಿಸಬೇಕು. ಅದು ಒಂದು ಯೂನಿಟಿ ಮಾಲ್ ಅನ್ನೋ ಶಾಶ್ವತ ಕಟ್ಟಡ ಯಾವುದೇ ಕಾರಣಕ್ಕೂ ಈ ಕೆರೆಯ ಅಂಗಳದಲ್ಲಿ ಬರಬಾರ್ದು, ಮೊದಲನೇದು. ಎರಡನೇದು, ಈ ದೊಡ್ಡ ಕೆರೆ ಅಂತ ಹೇಳೋ ಅಂಥ ನೂರ ನಲವತ್ತೊಂದು ಎಕರೆ ಪ್ರದೇಶ ಏನಿದೆ, ನೂರ ಐವತ್ತು ವರ್ಷಗಳ ಹಿಂದೆ ಯಾವುದು ತುಂಬಿ ತುಳುಕ್ತಾ ಇತ್ತು ಕೆರೆ, ಅಂಥದ್ದೊಂದು ಕೆರೆ ಮರು ನಿರ್ಮಾಣ ಆಗಬೇಕು. ಅದಕ್ಕೆ ಒಂದು ಜೀವ ಬರಬೇಕು, ಮತ್ತೆ ಈ ಕೆರೆಯಲ್ಲಿ ನೀರು ತುಂಬಬೇಕು. ಸರ್ಕಾರದಲ್ಲಿ ಒತ್ತಾಯ ಮಾಡ್ತಾ ಇರುವಂಥದ್ದು, ಈ ಕೆರೆಗೆ ಪುನರುಜ್ಜೀವನ ಮಾಡಿ ನೀವು ಮತ್ತೆ ನೀರನ್ನು ತುಂಬಿಸಿ ಇಲ್ಲಿರುವಂಥ ಎಲ್ಲ ಕಟ್ಟಡಗಳನ್ನೆಲ್ಲ ತೆರವುಗೊಳಿಸಿ ಕೆರೆನ ಕೆರೆಯಾಗಿ ಉಳಿಸ್ಬೇ ಉಳಿಸ್ಬೇಕು. ಮತ್ತು ಅದೆಲ್ಲದಕ್ಕಿಂತ ಹೆಚ್ಚಾಗಿ ಮೈಸೂರಿಗರಿಗೆ ಹಿಂದೆ ಇದ್ದಂಥ ವೈಭವವನ್ನು ಮರುಕಳಿಸ್ಕೊಡೋ ಅಂಥ ವ್ಯವಸ್ಥೆಗಳು ಮಾಡಬೇಕು ಅಂತೇಳಿ ಒತ್ತಾಯವನ್ನು ಮಾಡ್ತಾ ಇದ್ದೇವೆ. ನೋಡಿ, ದೊಡ್ಡ ಕೆರೆ ಮೈದಾನ, ನಾನು ದೊಡ್ಡ ಕೆರೆ ಹೆಸರೇ ಹೇಳೋ ರೀತಿ ದೊಡ್ಡ ಕೆರೆ ಇದು ಮಾನವ ನಿರ್ಮಿತವಾದಂಥ ಕೆರೆ ಅಲ್ಲ, ಇದು ಇದು ನೈಸರ್ಗಿಕವಾಗಿರುವಂಥ ಕೆರೆ. ಇದು ನೂರೈವತ್ತು ವರ್ಷಗಳ ಹಿಂದೆ ಕಾರಣಾಂತರಗಳಿಂದ ಇದಕ್ಕೆ ಬರ್ತಾ ಇದ್ದಂಥ ಫೀಡರ್ ಕಾಲುವೆಗಳು ಮಳೆಯ ಕೊರತೆ ಇನ್ನೊಂದು ಮತ್ತೊಂದರಿಂದ ನೀರು ಬರೋದು ನಿಂತೋಯ್ತು. ನಿಂತೋದ ಮೇಲೆ ಇದನ್ನು ತುಂಬಿಸೋವಂಥ ಯೋಜನೆ ಅವತ್ತಿಗೆಲ್ಲ ಇರಲಿಲ್ಲ, ಹಾಗಾಗಿ ನೆನೆಗುದಿಗೆ ಬಿದ್ದಿತ್ತು. ಇವತ್ತು ನೇತ್ರಾವತಿಯ ತಿರುವನ್ನು ಬದಲಾಯಿಸಿ ಅಲ್ಲಿಂದ ನಾನ್ನೂರು ಕಿಲೋಮೀಟ್ರ್ ದೂರಕ್ಕೆ ನೀರು ತಗೊಂಡೋಗುವಂಥ ಯೋಜನೆಗಳನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ಸಾವಿರಾರು ಕೋಟಿ ರೂಪಾಯಿಗಳು. ನಾನು ನೋಡ್ದಂಗೆ ನಲವತ್ತು ವರ್ಷದಿಂದ ಇದನ್ನು ಕೇಳ್ತಾನೆ ಇದ್ದೀನಿ ನಾನು. ಏತ ನೀರಾವರಿ ಯೋಜನೆ ಇನ್ನೊಂದು ಮತ್ತೊಂದು ಕೇಳ್ತಾನೆ ಇದ್ದೀವಿ. ಅಂಥದ್ದೆಲ್ಲ ಮಾಡಬೇಕಾದ್ರೆ ಕೇವಲ ಹದಿನೈದು ಕಿಲೋಮೀಟ್ರ್ ದೂರದಲ್ಲಿರುವಂಥ ಕೆ ಆರ್ ಎಸ್ ಇಂದ ತೊಗೊಂಬಂದು ಈ ಕೆ ದೊಡ್ಡ ಕೆರೆಗೆ ನೀರು ತುಂಬಿಸಿದ್ರೆ ಯಾವ ದೊಡ್ಡ ಸರ್ಕಾರ ಮುಳುಗೋಗ್ಬಿಡುತ್ತೆ. ತುಂಬ ಬಹಳ ಚೆನ್ನಾಗಿರುತ್ತೆ. ಈ ಕೆರೆಗೆ ನೀರು ತುಂಬಿಸಿ ಕಾಯಕಲ್ಪ ಕೊಡಿ. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿರೋದ್ರಿಂದ ಅವ್ರ ಮುಂದೆ ಆಗೋದ್ರ ಬಿಡೋದ್ರ ಬಗ್ಗೆ ನಾನು ಚರ್ಚೆ ಮಾಡಿದೆ. ಇವತ್ತು ಮೈಸೂರಿಗರಾಗಿ ಅವ್ರು ಇರೋದ್ರಿಂದ ಅವ್ರಿಗೆ ಒತ್ತಾಯ ಮಾಡ್ತೀನಿ, ನಿಮ್ಮ ಹೆಸರು ಅಜರಾಮರವಾಗಿ ಉಳಿಬೇಕು ಅಂದರೆ ಇವತ್ತು ಕೂಡಲೇ ಏನು ನಡೀತಾ ಇದೆ, ಸದನ ನಡೀತಾ ಇದೆ, ಅಲ್ಲಿ ತೀರ್ಮಾನ ತಗೊಳ್ಳಿ. ತಗೊಂಡು ಈ ಕೂಡಲೇ ದೊಡ್ಡ ಕೆರೆ ಮೈದಾನವನ್ನು ಸಂಪೂರ್ಣವಾಗಿ ತಮ್ಮ ವಶಕ್ಕೆ ತಗೊಳ್ಳಿ. ಯಾರ್ಯಾರಿಗೆ ಏನೇನು ಪರಿಹಾರ ಕೊಡಬೇಕೋ ಕೊಡಿ. ಅದೇನು ಸರ್ಕಾರಕ್ಕೆ ಭಾಳ ದೊಡ್ಡ ಕೆಲಸ ಏನಲ್ಲ ಅದು.
ತಗೊಳ್ಳಿ, ತಗೊಂಡು ಅದಕ್ಕೆ ಯಾವುದೋ ಕಾನೂನು ರೀತಿ ಏನೆಲ್ಲ ಮಾಡಬೇಕು ಮಾಡಿ, ಈ ಕೂಡಲೇ ಇದಕ್ಕೆ ಹಣವನ್ನು ಬಿಡುಗಡೆ ಮಾಡಿ ದೊಡ್ಡ ಕೆರೆಗೆ ಮತ್ತೆ ನೀರು ತುಂಬಿಸುವಂಥದ್ದು, ಅದಕ್ಕೆ ಜೀವಕಳೆ ತುಂಬುವಂಥ ಕೆಲಸ ಮಾಡಬೇಕು ಅಂತ ಕೇಳ್ತೀನಿ.